ಪರಿಶೀಲನಾ ಸಭೆಯನ್ನ ಜಿಲ್ಲೆಯ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳೊಡನೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಸಿಇಒಗಳು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಸಮಿತಿಯ ಉಪಾಧ್ಯಕ್ಷರು, ಸದಸ್ಯರ ಸಮ್ಮುಖದಲ್ಲಿ ವಿಸ್ತಾರವಾಗಿ ನಾವು ಈ ಜಿಲ್ಲೆಯಲ್ಲಿ ಯಾವ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ಅನುಷ್ಠಾನ ಆಗ್ತಾ ಇದೆ, ಫಲಾನುಭವಿಗಳಿಗೆ ಯಾವುದಾದ್ರೂ ತೊಂದರೆಗಳಾಗ್ತಾ ಇದೆಯಾ ಮತ್ತು ಈ ಗ್ಯಾರಂಟಿಗಳನ್ನ ಯಾವ ರೀತಿ ನಾವು ಇನ್ನೂ ಹೆಚ್ಚು ಪ್ರಚಾರವನ್ನ ಮಾಡಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ ನಾನು ವಿಸ್ತಾರವಾಗಿ ನಮ್ಮ ಅಧಿಕಾರಿಗಳೊಡನೆ ಇವತ್ತು ಚರ್ಚೆಯನ್ನು ಮಾಡಿದೆ. ಇದರಲ್ಲಿ ನಮ್ಮ ನಾಲ್ಕು ಗ್ಯಾರಂಟಿಗಳು, ಐದರಲ್ಲಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಮತ್ತು ಶಕ್ತಿ. ಬಹಳ ಸಂತೋಷ ಆಯಿತು ನನಗೆ. ಬಹಳ ಸಿಸ್ಟಮೆಟಿಕ್ ಆಗಿ ನಮ್ಮ ಆ ಸಂಬಂಧಪಟ್ಟ ಇಲಾಖೆಯವರು ಈ ಒಂದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡುವುದರಲ್ಲಿ ತೊಂಬತ್ತ ಏಳು ಶೇಕಡ ತೊಂಬತ್ತೇಳರಷ್ಟು ಅವರು ಸಕ್ಸಸ್ಫುಲ್ ಆಗಿದ್ದಾರೆ. ಯುವ ನಿಧಿ ಸ್ವಲ್ಪ ಸಮಸ್ಯೆಗಳು ಕೇವಲ ಇಲಾಖೆಯಿಂದ ಮಾತ್ರ ಅಲ್ಲ, ನಮ್ಮ ಬೆನಿಫಿಷರೀಸ್ ಏನಿದ್ದಾರೆ ಅವರು ಕೆಲವು ಸಂದರ್ಭದಲ್ಲಿ ಸರಿಯಾದ ಸಮಯಕ್ಕೆ ಸೆಲ್ಫ್ ಡಿಕ್ಲರೇಷನ್ಗಳನ್ನ ನೀಡದ ಸಂದರ್ಭದಲ್ಲಿ ಅವರಿಗೆ ಕೆಲವರಿಗೆ ಒಂದು ಎರಡು ತಿಂಗಳಿಂದ ಯುವ ನಿಧಿ ಬರೋದು ನಿಂತಿದೆ. ಅವರು ಸರಿಯಾದ ಸಮಯಕ್ಕೆ ಸೆಲ್ಫ್ ಡಿಕ್ಲರೇಷನ್ ಕೊಟ್ರೆ ಅದು ಕೂಡ ಸರಿಯಾದ ಸಮಯಕ್ಕೆ ಅವರಿಗೆ ಹೋಗ್ತದೆ. ಎಲ್ಲಿ ಸಮಸ್ಯೆಗಳಿದೆ ಆ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸಿಕೊಳ್ಬೇಕು ಅಂತ ನಾನು ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ. ನಾನು ಈ ಸಂವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಇದ್ರಿ ಅಂತ ಹೇಳಿದೆ, ಇದು ಭಾರತದ ಅತಿ ದೊಡ್ಡ ಸಾಮಾಜಿಕ ಚಿಂತನೆಯನ್ನ ಇಟ್ಕೊಂಡು ಸರ್ ಈ ರಾಜ್ಯದ ಜನತೆಗೆ ನೀಡ್ತಕ್ಕಂತಹ ಒಂದು ದೊಡ್ಡ ಸಾಮಾಜಿಕ ಕಾರ್ಯಕ್ರಮಗಳು. ಅದರಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯದ ಮಹಿಳೆಯರಿಗೆ ಒಂದು ಶಕ್ತಿಯನ್ನು ಕೊಟ್ಟು ಅವರಿಗೆ ಒಂದು ಸಬಲೀ ಅವರ ಸಬಲೀಕರಣವನ್ನು ಮಾಡಿ ಈ ರಾಜ್ಯದ ಅಭಿವೃದ್ಧಿಯಲ್ಲಿ ಅವರ ದೊಡ್ಡ ಪಾತ್ರ ಕೂಡ ಇರಬೇಕು. ಆ ಒಂದು ಉದ್ದೇಶದಿಂದ ನಾವು ಈ ಗ್ಯಾರಂಟಿಗಳನ್ನ ಈ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ನೀಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲಾ ಸಂದರ್ಭಗಳಲ್ಲಿ ಈ ಐದು ಗ್ಯಾರಂಟಿಗಳ ಬಗ್ಗೆ ಎಲ್ಲ ವೇದಿಕೆಗಳಲ್ಲಿ ಎಲ್ಲ ಸಂದರ್ಭದಲ್ಲಿ ಹೇಳಿದ್ದಾರೆ. ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳನ್ನ ಆವರೇಜ್ ಆಗಿ ನಾವು ತಗೊಂಡ್ರೆ ತೊಂಬತ್ತ ಆರು ಪರ್ಸೆಂಟ್ ಇಡೀ ರಾಜ್ಯದಲ್ಲಿ ಕೂಡ ನಮ್ಮ ಗ್ಯಾರಂಟಿಗಳು ಇಂಪ್ಲಿಮೆಂಟ್ ಆಗಿದೆ.
ವಿಶೇಷವಾಗಿ ನಾನು ಯಾದಗಿರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಸಿಇಒಗಳು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸಮಿತಿಯವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. It's a good rate of implementation. ಮುಂದಕ್ಕೆ ಇನ್ನೂ ಹೆಚ್ಚು ಪ್ರಚಾರ ಆಗಬೇಕು, ಇನ್ನೂ ಹೆಚ್ಚು ಜನರು ಇದರ ಲಾಭವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ಹೆಚ್ಚು ಪ್ರಚಾರ ಮಾಡಿ, ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಹೋಗಿ ಸಭೆಗಳನ್ನು ಮಾಡಿ, ಅಲ್ಲಿರ್ತಕ್ಕಂಥ ಫಲಾನುಭವಿಗಳೊಡನೆ ಸಂವಾದ ಕಾರ್ಯಕ್ರಮವನ್ನು ಮಾಡಿ ಅಂತ ಕೂಡ ನಾನು ಅವರಿಗೆ ವಿನಂತಿಸಿಕೊಂಡಿದ್ದೇನೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋರು ನಾಲ್ಕು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಜನ ಇದ್ದಾರೆ. ಅದರಲ್ಲಿ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಮಕ್ಕಳಿಗೆ ಇದು ಹೋಗ್ತಾ ಇದೆ. ಬಾಕಿ ಇರ್ತಕ್ಕಂಥವ್ರು ಸ್ವಲ್ಪ ಇಶ್ಯೂಸ್, ಅದು ಸೆಲ್ಫ್ ಡಿಕ್ಲರೇಷನ್ ಸಮಸ್ಯೆಗಳಿವೆ. ಮತ್ತೆ ಕೆಲವರಿಗೆ ಗ್ರಾಜುಯೇಟ್ ಆದವರಿಗೆ ಏನೋ ಗ್ರಾಜುಯೇಷನ್ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ. ಅದಕ್ಕೆ ಈಗ ನಾವು ಈಗ ಪ್ರಾವಿಷನ್ ಮಾಡಿಕೊಟ್ಟಿದ್ದೀವಿ. ಪ್ರಾವಿಷನಲ್ ಸರ್ಟಿಫಿಕೇಟ್ ಆದ್ರೂ ಸಿಕ್ಕಿದ್ರೆ ಅದನ್ನ ನೀವು ಕೊಟ್ಟು ಇದನ್ನ ಅಪ್ಲಿಕೇ ಅಪ್ಲಿಕೇಶನ್ ಕೊಟ್ಕೊಳ್ಬೋದು ಅಂತ ಹೇಳ್ಬಿಟ್ಟು. ಇದು ಈಗ ಒಂದು ಸ್ವಲ್ಪ ಮೇ ಬಿ ಏನಾದ್ರೂ ಒನ್ ವೀಕ್ ಅಲ್ಲಿ ಆ ಸ್- ಸಮಸ್ಯೆ ಕೂಡ ಬಗೆಹರಿತದೆ. ಜಿಲ್ಲೆಯಲ್ಲಿ ಗೃಹಲಕ್ಷ್ಮಿ ಗೃಹಲಕ್ಷ್ಮಿಯಲ್ಲಿ ಎರಡು ಲಕ್ಷದ ಐವತ್ತ ನಾಲ್ಕು ಸಾವಿರ ಫಲಾನುಭವಿಗಳಿದ್ದಾರೆ. ಇದರಲ್ಲಿ ಐನೂರ ಹದಿನೇಳು ಕೋಟಿ ನಾವು ಇದರಲ್ಲಿ ವೆಚ್ಚವನ್ನು ಮಾಡಿದ್ದೇವೆ. ಅದೇ ರೀತಿ ಗೃಹ ಜ್ಯೋತಿಯಲ್ಲಿ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಟ್ರಿಪ್ಸ್ ಅಂತ ಹೇಳಿದ್ರೆ ಯಾವಾಗ, I am sorry, not trips, I am talking about Shakti. ಗೃಹ ಜ್ಯೋತಿಯಲ್ಲಿ ಒಂದು ಲಕ್ಷದ ಒಂದು ಕೋಟಿ ಲಕ್ಷದ ತೊಂಬತ್ತೆರಡು ಲಕ್ಷ ತೊಂಬತ್ತೆರಡು ಸಾವಿರ ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಫಲಾನುಭವಿಗಳಿದ್ದಾರೆ. ಇದಕ್ಕೆ ಎಪ್ಪತ್ತ ಆರು ಲಕ್ಷ ವೆಚ್ಚ ಮಾಡಲಾಗಿದೆ. Okay, Shakti, I am coming to Shakti. Six crores, seventy six crores, let me repeat. So Shakti ಯೋಜನೆಯಲ್ಲಿ ಎರಡು ಕೋಟಿ ತೊಂಬತ್ತಾರು ಲಕ್ಷ ಟ್ರಿಪ್ಸ್ ಅಂತ ಹೇಳಿದ್ರೆ ನಾವು ಪ್ರಾರಂಭದಿಂದ ಇಲ್ಲಿವರೆಗೆ ಅಷ್ಟು ಮಹಿಳೆಯರು ಅದರಲ್ಲಿ ಪ್ರಯಾಣ ಮಾಡಿದ್ದಾರೆ. ನಂಬರ್ ಆಫ್ ಟ್ರಿಪ್ಸ್ ಬಂದ್ಬಿಟ್ಟು ಎರಡು ಕೋಟಿ ತೊಂಬತ್ತಾರು ಲಕ್ಷ. ಇದಕ್ಕೆ ನೂರ ಒಂದು ಕೋಟಿ ವೆಚ್ಚ ಆಗಿದೆ. ನೂರ ಒಂದು ಕೋಟಿ ವೆಚ್ಚವಾಗಿದೆ. ಅದೇ ರೀತಿ ಅನ್ನಭಾಗ್ಯದಲ್ಲಿ ಎರಡು ಲಕ್ಷ ಅರ್- ಅರವತ್ತೊಂಬತ್ತು ಸಾವಿರ ಎರಡು ಲಕ್ಷ ಅರವತ್ತೊಂಬತ್ತು ಸಾವಿರ ಫಲಾನುಭವಿಗಳಿದ್ದಾರೆ. ಅದಕ್ಕೆ ನೂರ ಎಪ್ಪತ್ತೊಂದು ಕೋಟಿ ವೆಚ್ಚವನ್ನು ಮಾಡಿದ್ದೀವಿ. ನೂರ ಎಪ್ಪತ್ತೊಂದು ಕೋಟಿ ವೆಚ್ಚವನ್ನು ಮಾಡಿದ್ದೀವಿ. ಯುವ ನಿಧಿಯಲ್ಲಿ ನಾಲ್ಕು ಸಾವಿರದ ಎಂಟುನೂರ ನಲವತ್ತ ಎಂಟು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಎರಡು ಕೋಟಿ ಎಂಬತ್ತಾರು ಲಕ್ಷ ಇದರಲ್ಲಿ ವೆಚ್ಚವಾಗಿದೆ.
ನಾವು ಪಡ್ಕೊಂಡ್ರೆ ನಿಮಗೆ ಆ ಮಾಹಿತಿ ಸಂಪೂರ್ಣವಾದಂತಹ ಮಾಹಿತಿ ಸಿಗ್ತದೆ. ಯಾವುದೇ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಬೇರೆ ವಿವಿಧ ಕಾಮಗಾರಿಗಳಿಗಾಗ್ಲಿ ಅಭಿವೃದ್ಧಿ ಕೆಲಸಗಳಿಗಾಗ್ಲಿ ಹಣದ ಕೊರತೆ ಇಲ್ಲ. ಅದೇ ರೀತಿ ನಮ್ಮ ಗ್ಯಾರಂಟಿಗಳು ಕೊಡೋಕ್ಕೂ ಕೂಡ ಯಾವುದೇ ರೀತಿ ಹಣದ ಹಣದ ಕೊರತೆ ಇಲ್ಲ.
ಸರ್, ಈಗ ಹೇಳಿದ್ರಿ, ಹಾಗಾದ್ರೆ ಶಾಸಕರು ಯಾಕೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ? ನೀವು ಹೇಳ್ತಾ ಇದ್ದೀರಿ ಓಕೆ, ಶಾಸಕರು ಯಾಕೆ ನಮಗೆ ಒಂದು ಈಗ ಕೆಲಸ ಮಾಡ್ಲಿಕ್ಕೆ ದುಡ್ಡು ಕೊಡ್ತಾ ಇಲ್ಲ ಅಂತೇಳಿ ಆರೋಪ ಮಾಡೋದು ನಿಮಗೂ ಗೊತ್ತಿರ್ಬೋದು.
ಇಲ್ಲ, ನನಗೆ ರ್ಯಾಂಡಮ್ ಆಗಿ ಅದು ಯಾರು ಹೇಳಿದ್ದಾರೆ ನನಗೆ ನಿಜವಾಗಿ ಗೊತ್ತಿಲ್ಲ. ಅಫಿಷಿಯಲಿ ಅಫಿಷಿಯಲಿ ಅಧಿಕೃತವಾಗಿ ಯಾವುದೇ ಶಾಸಕರು ಯಾವುದೇ ಸಂದರ್ಭದಲ್ಲಿ ನಮಗೆ ಹಣ ಸಿಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿಲ್ಲ ಅವರು.
ಅಲ್ಲ, ಅಫಿಷಿಯಲಿ ಹೆಂಗೆ ಹೇಳ್ತಾರೆ ಅವರು?
ಸಿ ಅಲ್ಲ, ಈಗ ನೋ- ಇಲ್ಲ, ಈಗ ನೋಡಿ, ಶಾಸಕರು ನೀವು ಹೋಗಿ ಶಾಸಕರಿಗೆ ಕೇಳಿ.
ತಮ್ಮ ವಿರುದ್ಧನೇ ಹೇಳ್ಕೊಂಡಂಗೆ ಆಗುತ್ತೆ.
ಈಗನೇ ನಾನು ಹೇಳ್ತೇನೆ ನಿಮಗೆ, ಸಿ ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಎಸ್ ಡಿ ಪಿ ಅಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಕೊಡಲಾಗಿದೆ. ಅದೇ ರೀತಿ ಬೇರೆ ಬೇರೆ ಇಲಾಖೆಗಳ ಕಾರ್ಯಕ್ರಮಗಳು, ನನಗೆ ಒಂದು ಹೇಳಿ, ಯಾವ ಇಲಾಖೆಯ ಕಾರ್ಯಕ್ರಮ ನಿಲ್ಲಿಸಿದ್ದಾರೆ ಅಂತ ಹೇಳಿ.
S C P T S P ಹಣ ಟ್ರಾನ್ಸ್ಫರ್ ಆಗಿದೆ ಅಂತ ಅಪೋಸಿಷನ್ ಪಾರ್ಟಿಯವರು ಹೇಳ್ತಾ ಇದ್ದಾರೆ.
ಯಾವ
ಇಪ್ಪತ್ತೈದು ಸಾವಿರ ಕೋಟಿ ಆ, ವರ್ಗಾವಣೆ ಮಾಡಿದ್ದಾರೆ
ಅದು ಕೂಡ ನೋಡಿ, ಇದು ಇನ್ನೊಂದು ವಿಚಾರ ಹೇಳ್ತೀನಿ ಇಲ್ಲಿ, ಕರೆಕ್ಟ್ ನೀವು ರೇಸ್ ಮಾಡ್ತೀವಿ. ನಾವು ಇಲ್ಲಿ ಬೇರೆ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ತಾರತಮ್ಯ ಆಗ್ತಿತ್ತು. ಹಣವನ್ನು ಕೊಡ್ಬೇಕಾದ್ರೆ ರೂಲಿಂಗ್ ಪಾರ್ಟಿ ಎಂ ಎಲ್ ಎ ಸಿಗೆ ಹೆಚ್ಚು ಕೊಡೋದು, ಆಪೋಸಿಷನ್ಸ್ ಎಂ ಎಲ್ ಎ ಸಿಗೆ ಕಮ್ಮಿ ಕೊಡೋದು. ಇದು I think it's a first government. ಪ್ರಥಮವಾಗಿ ಇಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಲಿ, ನಮ್ಮ ಆ, ನಮ್ಮ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಮಾನ್ಯ ಸ- ಸತೀಶ್ ಸಾಹೇಬರು, ಎಲ್ಲರಿಗೂ ಕೂಡ ನಮ್ಮ ಅಧಿಕಾರದಲ್ಲಿ ಇರ್ತಕ್ಕಂಥ ಎಂ ಎಲ್ ಎಗಳಾಗ್ಲಿ, ಆಪೋಸಿಷನ್ ಇರ್ತಕ್ಕಂಥ ಎಂ ಎಲ್ ಎ ಎಲ್ಲರಿಗೆ ಸರಿಯಾಗಿ ಸಮಾನವಾಗಿ ಆ ಎಸ್ ಎಸ್ ಡಿ ಪಿ ಹಣವನ್ನು ಕೊಟ್ಟಿದ್ದೀವಿ ನಾವು.
ಅಂದ್ರೆ ನೀವು ಸಮರ್ಥನೆ ಮಾಡ್ತೀರಿ.
ಆ ಹಣವನ್ನು ತಗೊಂಡು ನೋಡಿ, ಆ ಹಣವನ್ನು ತಗೊಂಡು ನಾವು ಯಾವುದೋ ಕಟ್ಟಡ ಕಟ್ಟಕ್ಕೆ ಅಥವಾ ಬೇರೆ ಇಲಾಖೆಯ ಕಾರ್ಯಕ್ರಮಕ್ಕೆ ಅಲ್ಲ, ಎಸ್ ಸಿ ಎಸ್ ಟಿ ಬಿಟ್ಟು ಬೇರೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಅದನ್ನ ಆ ಹಣವನ್ನ ಉಪಯೋಗ ಉಪಯೋಗಿಸ್ಕೊಂಡಿಲ್ಲ.
ಅಲ್ಲ, ಒಟ್ಟಿನಲ್ಲಿ ಅದನ್ನು ಸಮರ್ಥನೆ ಮಾಡ್ತಾ ಇದ್ದೀರಿ ನೀವು, ಸರ್ಕಾರದ ನಡೆ ಸಮರ್ಥನೀಯ.
ಈಗ ಸಿ ಅದು ಒಂದು ಸಂದರ್ಭದಲ್ಲಿ ಆ ಹಣವನ್ನ, ಒಂದು ಸ್ವಲ್ಪ ಪ್ರಮಾಣದ ಹಣವನ್ನ ಈ ಯೋಜನೆಯಲ್ಲಿ S C P T S P ಅನುಪಾತದಲ್ಲಿ ಯಾವ ಫಲಾನುಭವಿಗಳಿಗೆ ಕೊಡಬೇಕು ಅವರಿಗೆ ಕೊಡಲಾಗಿದೆ.
ಅಲ್ಲ, ಬಸ್ನಲ್ಲಿ ಶಕ್ತಿಯೊಳಗೆ ಹೆಂಗೆ ಕೊಡ್ತೀರಿ?
ಬೇರೆ ಯಾವುದು
ಶಕ್ತಿಯೊಳಗೆ ಹೆಂಗೆ ಕೊಟ್ರಿ?
ಇಲ್ಲ, ಶಕ್ತಿ
ಅಲ್ಲಿ ಅಲ್ಲಿ ಎಸ್ ಸಿ ಎಸ್ ಟಿ ಹೆಣ್ಮಕ್ಳು ಅಂತೇಳಿ ಬಸ್ನಾಗ ಬಿಟ್ಟಿರಾ?
ಇಲ್ಲ, ಶಕ್ತಿಯಲ್ಲಿ ಕೊಟ್ಟಿಲ್ಲ.
ಅಲ್ಲ, ನೀವು ಹೇಳೋದು ನೋಡಿದ್ರೆ ಅದನ್ನು ಎಸ್ ಸಿ ಎಸ್ ಟಿ ಒಳಗೆ ಬಳಸಿರಿ ಅಂತೀರಲ್ಲ, ಅಲ್ಲಿ ಕೆ ಶಕ್ತಿ ಯೋಜನೆ ಒಳಗೆ ಹೆಂಗೆ ಬಳಕೆ ಆಗುತ್ತೆ?
ಇಲ್ಲ, ನಾವು ಶಕ್ತಿ ಯೋಜನೆಯಲ್ಲಿ S C P T S P ಅಲ್ಲಿ ಹಣನ ಬಳಕೆ ಆಗಿಲ್ಲ.
ಅದೆಲ್ಲ ಅದು ಗ್ಯಾರಂಟಿಗೆ ಬಳಕೆ ಆಗಿದೆ ಅದು.
ಇಲ್ಲ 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 ಇಲ್ಲ, I don't you you have a wrong information. ಇಪ್ಪತ್ತೈದು ಸಾವಿರ ಕೋಟಿ ನೇರವಾಗಿ ಯಾವುದೇ ಸಂದರ್ಭದಲ್ಲಿ ಯಾರು ಕೊಡಲಿಲ್ಲ.
ಹೇಳ್ಬೇಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೇ ಕಾನೂನು ಮಾಡಿದ್ದಾರೆ. ಏನು S C P T S P ಹಣ ದಲಿತರ ಹಣ ಯಾವುದಕ್ಕೂ ಬಳಸಂತ ವಿಶೇಷ ಕಾನೂನು ಮಾಡಿದವರೇ ಅವರು.
ಅದೇ ನಾನು ಪುನಃ ಹೇಳ್ತೀನಿ, ಈ ಹಣವ ಈ ಹಣವನ್ನ ತಗೊಂಡು ಯಾವುದೋ ಅಣೆಕಟ್ಟು ಕಟ್ಟಕ್ಕೆ, ರೋಡ್ ಮಾಡಕ್ಕೆ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅವರೇ ದುರದೃಷ್ಟ ಅವರೇ ಮಾಡ್ತಾ ಇದ್ದಾರೆ. ಅಲ್ಲ, ಯಾವುದೇ ಆಗಲಿ ಅವ್ರಿಗೆ ಶಕ್ತಿ ಯೋಜನೆಯಲ್ಲಿ ಒಂದು ಮಿಸ್ಟೇಕ್ ಆಗ್ತಾ ಇದೆ, ಅದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ.
Yes, thank you.
ಈಗ ಕ- ಈ ಅಂತಾರಾಜ್ಯ ಸಾರಿಗೆ ಏನು ಇರ್ತಾವಲ್ಲ, ಅಟ್ಲೀಸ್ಟ್ ನಮ್ಮ ಕರ್ನಾಟಕ ಬಾರ್ಡ್ರ್ವರೆಗಾದರೂ ಹೆಣ್ಮಕ್ಳು ಹೋಗ್ಲಿಕ್ಕೆ ಅವ- ಅವಕಾಶ ಮಾಡಿಕೊಡ್ಬೇಕು. ಅವ್ರೇನು ಮಾಡ್ತಾರೆ, ಆ ಬಸ್ಸಲ್ಲಿ "ಏ, ಇಲ್ಲ ರೊಕ್ಕ ಕೊಟ್ಟು ಹೋಗ್ರಿ" ಅಂತೇಳಿ ಮಾಡ್ತಾ ಇದ್ದಾರೆ.
ಇಲ್ಲ, ಆ ಥರ ಇಲ್ಲ ಅಲ್ಲ.
ಇದು ಆಗಬಾರ್ದು. ಇದು ಸಿಕ್ಕಾಪಟ್ಟೆ ಸಮಸ್ಯೆ ಮಾಡ್ತಾ ಇದೆ.
ಬೇರೆ ರಾಜ್ಯಕ್ಕೆ ಇಲ್ಲ, ಏನ್ರಿ?
ಬೇರೆ ರಾಜ್ಯಕ್ಕೆ ಹೋಗುವ ಬಸ್ಗಳಿಗೆ ಅಲೌ ಇಲ್ಲ ಸರ್.
ಹಾ,
ನಾರಾಯಣಪೇಟೆಗೆ ಹೋಗೋ ಬಸ್ಗಳಿಗೆ ಅಪ್ ಟು ಬಾರ್ಡರ್ ತನಕ ಹೋಗೋಕ್ಕೆ ನಮಗೆ ಡೈರೆಕ್ಷನ್ಸ್ ಅದೇ ಥರ ಇದೆ ಸರ್.
ಅಲ್ಲ, ಎಲ್ಲ ಬಸ್ಸಿಗೂ ಬಾರ್ಡ್ರ್ವರೆಗೂ ಕೊಡಬೇಕು ಈಗ.
ಹಾಂ, ಇಂಟ್ರೆಸ್ಟ್.
Inter state bus.
ಹಾಗಲ್ಲ ಸರ್, ಬೇರೆ ಬೇರೆ ರಾಜ್ಯದಲ್ಲಿ ಆ ರಾಜ್ಯದ ಬಾರ್ಡ್ರ್ವರೆಗೂ ಹೋಗ್ಲಿಕ್ಕೆ ಅಲೋ ಇದೆ. ಇವ್ರು ಹೇಳ್ತಾರೆ ಕೆಲವು ಬಸ್ಸಿಗೆ ಮಾತ್ರ ಅಂತ.
ಇಲ್ಲ, ನಮ್ಮ ಗೈಡ್ಲೈನ್ಸ್ ಅದೇ ಥರ ಇದೆ ಸರ್.
ಕೆಲವು ಬಸ್ಸಿಗೆ ಮಾಡಬಾರ್ದು, ಎಲ್ಲ ಬಸ್ಸಿಗೂ ಮಾಡಬೇಕು.
ಈಗ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಗಳು ಬೇರೆ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಬಾರ್ಡರ್ ವರೆಗೆ ನಾವು ಕೊಡ್ತಾ ಇದೀವಿ, ಕರೆಕ್ಟಾ?
ಇಲ್ಲ ಸರ್, ಆಯ್ದ ರೂಟ್ಗಳಲ್ಲಿ ನಾರಾಯಣಪೇಟೆವರೆಗೆ.
ಹಾಂ, ಕೇವಲ ಕೆಲವೇ ಬಸ್ಸಿಗೆ.
ನಾರಾಯಣಪೇಟೆ ಅಲ್ಲ ಅಲ್ಲ, ಈಗ ಅವ್ರ ಪ್ರಶ್ನೆ ಹೊರ ರಾಜ್ಯದ ಬಸ್ಸಲ್ಲಿ ಅವ್ರು ಕೇಳ್ತಿರೋದು, ಅದು ಎಲ್ಲವೂ ಇಲ್ಲ. ಈಗ ಇಂಟರ್ಸ್ಟೇಟ್ ಬಸ್ಸಿಗೆ ಎಲ್ಲವೂ ಇಲ್ಲ ತಾನೆ?